Hi, hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಬ್ರಹ್ಮಗಂಟು ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ದೀಪಾ ಮತ್ತು ರೂಪ ಮುಖಾಮುಖಿ ಆಗೋಯ್ತು. ಚಿರು ಮನಸ್ಸಲ್ಲಿ ಇನ್ನು ರೂಪನೇ ಇದ್ದಾಳ? ಹಾಗಾದರೆ ದೀಪಾ ಅಕ್ಕಂಗೋಸ್ಕರ, ಹಸ್ಬೆಂಡಿಗೋಸ್ಕರ ತನ್ನ ಪ್ರೀತಿನ ತ್ಯಾಗ ಮಾಡ್ತಾಳ? ಮನೆಗೆ ಬಂದ ದಿಶಾಗೆ ಅವಮಾನ ಮಾಡಿದ ಸೌಂದರ್ಯ, ಅತ್ತಿಗೆ ವಿರುದ್ಧ ಸಿಡಿದೇಳ್ತಾನ ಚಿರು, ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ದಿಶಾ ಆಗಿ ಎಂಟ್ರಿ ಕೊಡೋಕ್ಕೆ ರೆಡಿಯಾಗಿರ್ತಾಳೆ ಆಫೀಸ್ಗೆ ಫಸ್ಟ್ ಡೇ ದೀಪ. ಇನ್ನು ಇಲ್ಲಿ ರೂಪ ಮೊದಲೇ ದಿನ PA ಆಗಿ ಸೌಂದರ್ಯ ಹತ್ರ ಕೆಲಸ ಮಾಡೋಕ್ಕೆ ಆಫೀಸ್ಗೆ ಬಂದಿರ್ತಾಳೆ. ಆಗ ಚಿರು ಒಂದು ಚೇಂಬರ್ ನೋಡಿ ತುಂಬ ಖುಷಿಯಾಗುತ್ತೆ. ಚಿರು ಚೇಂಬರ್ಗೆ ಬಂದುಬಿಟ್ಟು ಅವ್ನ ಫೋಟೋ ನೋಡ್ಕೊಳ್ತಾ, ಜೀವನದಲ್ಲಿ ನಾನು ಮಾಡಿದ್ದು ಒಂದೇ ಒಂದು ದೊಡ್ಡ ತಪ್ಪಂದರೆ ಅದು ನೀನಂಥ ದೊಡ್ಡ ಬಿಸ್ನೆಸ್ ಮ್ಯಾನ ರಿಜೆಕ್ಟ್ ಮಾಡಿದ್ದು. ನನ್ನ ಆಸೆ ಕನಸಿಗೆ ಹೀರೋಯಿನ್ ಆಗಬೇಕಂತ ನಾನು ನಿನ್ನ ರಿಜೆಕ್ಟ್ ಮಾಡಿ ಮನೆ ಬಿಟ್ಟೆ ಹೋದೆ. ಆದರೆ ಈಗ ಎಲ್ಲರ ಕಣ್ಣಲ್ಲೂ ವಿಲನ್ ಆಗಿದೆ. ಆದರೆ ನಾನು ಮಾತ್ರ ನಿನ್ನ ಬಿಡೋದಿಲ್ಲ, ನಾನು ಖಂಡಿತವಾಗ್ಲೂ ನಿನ್ನ ಪಡ್ಕೊಂಡೇ ಪಡ್ಕೊಳ್ತೀನಿ, ಏನೇ ಬಂದರೂ ಎದುರಿಸ್ತೀನಿ ಅಂದ್ಬಿಟ್ಟು ಚಿರು ಫೋಟೋ ಹಿಡ್ಕೊಂಡು ಮಾತಾಡ್ತಾ ಇರ್ತಾರೆ ರೂಪ. ಆಗ ಚಿರು ಅಲ್ಲಿಗೆ ಫೋನಲ್ಲಿ ಮಾತಾಡ್ಕೊತ ಚೇಂಬರ್ಗೆ ಬರ್ತಾನೆ. ಅಷ್ಟರಲ್ಲಿ ಹೋಗಿ ಬಚ್ಚಿಕೊಂಡ್ಬಿಡ್ತಾಳೆ. ನನ್ನ ಒಂದು ಚೇಂಬರ್ಗೆ ಯಾರೋ ಬಂದಿದ್ದಾರೆ ಅಂದ್ಬಿಟ್ಟು ಚಿರುಗೆ ಗೊತ್ತಾಗುತ್ತೆ. ಸೌಂದರ್ಯ ಆಗ ಬರ್ತಾಳೆ. ಯಾಕೆ ಚಿರು, ಏನಾಯಿತು ಅಂತಿದ್ರೆ, ಯಾರೋ ನನ್ನ ಚೇಂಬರ್ಗೆ ಬಂದಿದ್ದಾರೆ ನೋಡು, ಫೋಟೋ ಕೂಡ ಕೆಳಗಡೆ ಬಿದ್ದಿತ್ತು ಅದಕ್ಕೆ ಅಂದ್ಬಿಟ್ಟು ಚಿರು ಅಂತಾನೆ. ಏನು ಹೌದಾ, ನಿನ್ನ ಚೇಂಬರ್ಗೆ ನಾನು ಬಿಟ್ಟರೆ ನೀನು ಇನ್ಯಾರು ಬರೋಕ್ಕೆ ಚಾನ್ಸೇ ಇಲ್ಲ ಅಂತಿರ್ತಾರೆ. ಇಲ್ಲ ಅದಕ್ಕೆ ಯಾರೋ ಬಂದಿದ್ದಾರೆ ಅಂದ್ಬಿಟ್ಟು ಚಿರು ಅಂತ ಇದ್ದರೆ ಇಲ್ಲಿ ರೂಪನ ನೋಡ್ತಾಳೆ ಸೌಂದರ್ಯ. ಆಗ ಚಿರು ಮೈನ ಡೈವರ್ಟ್ ಮಾಡಿಬಿಟ್ಟು ರೂಪನ ಅಲ್ಲಿಂದ ಆಚೆ ಹಾಕ್ತಾಳೆ. ಸರಿ ಚಿರು, ನಾನು ಓಡ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಹೋಗ್ಬಿಟ್ಟು ರೂಪ ಕೆನ್ನೆಗೆ ಬಾರಿಸ್ತಾಳೆ. ಎಷ್ಟು ಧೈರ್ಯ ನಿನಗೆ, ಚಿರು ಚೇಂಬರ್ಗೆ ಹೋಗೋಷ್ಟು ಧೈರ್ಯ ಮಾಡಿದ್ದೀಯಾ, ಬುದ್ಧಿ ಇದೆಯಾ ನಿನಗೆ? ನೀನು ನನ್ನ ಜೊತೆ PA ಆಗಿ ಕೆಲಸ ಮಾಡ್ತಿರೋದು, ಚಿರು ಕಣ್ಣಿಗೆ ಯಾವುದೇ ರೀತಿ ಕಾಣಿಸ್ಕೊಳ್ಬಾರ್ದು, ಹಾಗೂ ಏನಾದರೂ ಎಕ್ಸ್ಟ್ರಾ ಮಾಡಿ ಅಂದ್ಕೋ, ಈ ಸರ್ತಿ ಕೆನ್ನೆಗೆ ಬರ್ಸಿದ್ದೀನಿ, ಮುಂದಿನ ಸರ್ತಿ ಕತ್ತಿಡಿದು ಆಫೀಸಿಂದ ಹೊರಗಡೆ ಹಾಕ್ತೀನಿ ಅಂದ್ಬಿಟ್ಟು ಸೌಂದರ್ಯ ವಾರ್ನ್ ಮಾಡ್ತಾಳೆ. ಅಯ್ಯೋಯ್ಯೋ ಮೇಡಮ್, ಆ ರೀತಿ ಮಾಡಬೇಡಿ, ನಿಮ್ಮಿಂದ ದೂರ ಹೋಗಿ ಒಂದು ದೊಡ್ಡ ತಪ್ಪು ಮಾಡ್ತೀನಿ, ಮತ್ತೆ ನಿಮ್ಮಿಂದ ದೂರ ಹೋಗೋಕೆ ಇಷ್ಟಪಡಲ್ಲ, ನಾನು ಈ ಕೆಲಸ ನಿಯತ್ತಾಗೆ ಮಾಡ್ತೀನಿ, ಇನ್ನೊಂದು ಸರ್ತಿ ಆ ಕಡೆ ಕಣ್ಣು ಹಾಕು ನೋಡೋಲ್ಲ ಅಂದ್ಬಿಟ್ಟು ಅಂತಾರೆ. ಸರಿ ಆಗ ಬಾ ದಾರಿಗೆ, ನೀನು ಇದೇ ಎಲ್ಲೋ ಒಂದು ಮೂಲೆಯಲ್ಲಿದ್ದು ಕೆಲಸ ಮಾಡಬೇಕು, ಯಾವುದೇ ಕಾರಣಕ್ಕೂ ಚಿರುಗಾಗಲಿ ಬೇರೆ ಯಾರ ಕಣ್ಣಿಗೂ ಕಾಣಿಸ್ಕೊಬಾರ್ದು ಅಂದ್ಬಿಟ್ಟು ವಾರ್ನ್ ಮಾಡ್ತಾಳೆ ಸೌಂದರ್ಯ. ಇನ್ನು ಇಲ್ಲಿ ದಿಶಾ ಆಗಿ ಎಂಟ್ರಿ ಕೊಡ್ತಾಳೆ ಆಫೀಸ್ಗೆ. ಆಗ ಇಲ್ಲಿ ಭಾಸ್ಕರ್ ಮತ್ತು ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾರೆ. ದಿಶಾ ಬಂದಿದ ತಕ್ಷಣ ಬೊಕ್ಕೆ ಕೊಟ್ಟು welcome ಮಾಡ್ತಾರೆ. ಇದರಿಂದ ತುಂಬ ಖುಷಿಯಲ್ಲಿ ದಿಶಾ ಮಾತಾಡಿಸ್ತಾ ಇರ್ತಾರೆ ಎಲ್ಲರನ್ನೂ. ದಿಶಾ ಬಂದಿದ್ದು ನೋಡಿ ಖುಷಿಯಿಂದ ಸೌಂದರ್ಯ ಬಂದುಬಿಟ್ಟು ಆಯ್ ದಿಶಾ ಅಂತಿದ್ರೆ, who are you ಅಂದ್ಬಿಟ್ಟು ಇಲ್ಲಿ ಬೇಕಂತ ಅವಮಾನ ಮಾಡ್ತಾಳೆ ದೀಪಾ. ಅಯ್ಯೋ ಇವ್ರು ಗೊತ್ತಿಲ್ಲಮ್ಮ, ಇವರು ಚಿರೋರು ಅದಕ್ಕೆ ಸೌಂದರ್ಯ ಅಂತ ಅಂದ್ಬಿಟ್ಟು ಭಾಸ್ಕರ್ ಹೇಳ್ತಾರೆ. ಓಹೋ ನೋಡಿ ನೋಡಿ ಮೊನ್ನೆ ಈವೆಂಟಲ್ಲಿ ಅಂದ್ಬಿಟ್ಟು ಅಂತಿದ್ರೆ, ದಿಶಾ ಏನು ತಗೋತೀಯ, ಟೀ ಕಾಫಿ ಏನೇ ಜ್ಯೂಸ್ ಅಂದ್ಬಿಟ್ಟು ಅಂತಿದ್ರೆ, no no Bhaskar, you can go now ಅಂತಂದ್ಬಿಟ್ಟು ಅಲ್ಲಿಂದ ಸೌಂದರ್ಯ ಹತ್ರ ಏನೂ ಮಾತಾಡದೆ ಮುಖಕ್ಕೆ ಭಂಗ ಮಾಡೋ ಥರ ದೀಪ ಅಲ್ಲಿಂದ ಹೊರಡ್ತಾಳೆ. ಇದರಿಂದ ಸೌಂದರ್ಯಗೆ ತುಂಬ ಕೋಪ ಬರ್ತಾ ಇರುತ್ತೆ. ಇನ್ನು ದೀಪ ಎಲ್ಲರ ಜೊತೆ ಮಾತಾಡ್ತಾ ಇದ್ದರೆ ರೂಪ ನೋಡಿಬಿಟ್ಟು, ಯಾರಿವಳು, ಯಾರು ತುಂಬ ಇಂಪಾರ್ಟೆಂಟ್ ವ್ಯಕ್ತಿನ, ಎಲ್ಲರೂ ಒಳ್ಳೆ ಹಿರಿಯ ಮಕ್ಕಳ ಥರ ಎಲ್ಲರೂ ಕೂಡ ಅವಳ ಹಿಂದೆ ಸುತ್ತಾ ಇರ್ತಾರೆ, ಏನು ಸ್ಪೆಷಲ್ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ. ಇನ್ನು ದಿಶಾನ್ ನೋಡಿ ಯಾರು ಇವಳು, ಯಾರಪ್ಪ ಇವಳು ಅಂದ್ಬಿಟ್ಟು ರೂಪಾಗೆ ಡೌಟ್ ಬರ್ತಾ ಇರುತ್ತೆ. ಇನ್ನು ಚಿರು ಚೇಂಬರ್ಗೆ ಬರ್ತಾಳೆ. ದೀಪ ಮತ್ತು ಭಾಸ್ಕರ್ ಕರ್ಕೊಂಬರ್ತಾನೆ. ಆಗ ಹಾಯ್ ಅಂದ್ಬಿಟ್ಟು ದಿಶಾ ಅಂತ ಇರ್ತಾಳೆ ಚಿರುಗೆ. ಓ ಹಾಯ್, ಕೂತ್ಕೊಳ್ಳಿ ಅಂದ್ಬಿಟ್ಟು ಎಲ್ಲ ಬಗ್ಗೆ ಹೇಳ್ತಿದ್ರೆ ಚಿರು ಫ್ಲ್ಯಾಶ್ ಬ್ಯಾಕ್ ಎಲ್ಲ ಭಾಸ್ಕರ್ ಅವರು ಬಾಯ್ ಬಿಡ್ತಾ ಇರ್ತಾರೆ ಒಂದೊಂದಾಗಿ. ಅಯ್ಯೋ ನಾನು ಚಿರು ತುಂಬಾ ಸೂಪರ್ ಬ್ಯೂಟಿಫುಲ್ ಆಗಿದ್ದಾನಲ್ವಮ್ಮ, ತುಂಬ ಮಾಡಲ್ಲು ನಮ್ಮ ಚಿರು ಹಿಂದೆ ಬಿದ್ದಿದ್ರು, ಒಂದು ಮಾಡಲ್ ಆದರೆ ಸಾಯಕ್ಕೆ ಹೊರಟಿದ್ಲು, ನಾನೇ ಅವಳನ್ನ ಕಾಪಾಡಿದೆ ಅಂದ್ಬಿಟ್ಟು ಅಂತಾರೆ. ವಾವ್ ಭಾಸ್ಕರ್, ನೀವೊಂದು ಹುಡುಗಿ ಪ್ರಾಣ ಉಳಿಸಿದರೆ ರಿಯಲಿ you great ಅಂದ್ಬಿಟ್ಟು ಅಂತ ಇರ್ತಾಳೆ ದಿಶಾ. ಸರಿ ಹಾಗಾದರೆ ನೀವು ಮಾತಾಡಿದ್ದು ಸಾಕು, ದೀಪಾವಳಿ ಹತ್ರ ಬರ್ತಾಯಿದೆ, ಹೊಸ ಹೊಸ ಡಿಸೈನ್ಸ್ ಎಲ್ಲ ಕಲೆಕ್ಷನ್ ಮಾಡಬೇಕು, ನೀವು ಅದಕ್ಕೆ ಜೊತೆ ಹೋಗಿ ಡಿಸ್ಕಸ್ ಮಾಡಿ ಅಂದ್ಬಿಟ್ಟು ಅಂತಾರೆ. What Chiru ಅವರೇ, ನಾನು ವರ್ಕ್ ಮಾಡ್ತಿರೋದು ನಿಮ್ಮ ಜೊತೆ, ನಿಮ್ಮ ಅತ್ತಿಗೆ ಜೊತೆ ಅಲ್ಲ ಅಂದ್ಬಿಟ್ಟು ದೀಪಾ ಅಂತಿದ್ರೆ, ಹಲೋ ನಾನು ಹೇಳಿದ್ದು ವರ್ಕ್ ನನ್ನ ಜೊತೆ ಮಾಡು ಅಂತ, ಡಿಸ್ಕಸ್ ಮಾಡಿದ್ರೆ ಏನೂ ಆಗಲ್ಲ ಅಂದ್ಬಿಟ್ಟು ಚಿರು ಕೋಪ ಮಾಡ್ಕೊಳ್ತಾನೆ. ಚಿರು ಕೋಪ ನೋಡಿಬಿಟ್ಟು ದೀಪ ಯಾಕೆ ಬಿಡು ಅಂದ್ಬಿಟ್ಟು ಹೋಗ್ಬಿಡ್ತಾಳೆ ಅಲ್ಲಿಂದ. ಭಾಸ್ಕರ್, ಆ ರೀತಿ ನೀನು ನೋವು ಮಾಡ್ಬಾರ್ದು ಕಣೋ, ಹುಡುಗರಿಗೆ ಬೇಜಾರಾಗಲ್ಲ ಅಂದ್ಬಿಟ್ಟು ಅಂತಾನೆ. ನಾನೇನು ಚಿಕ್ಕಪ್ಪ ಮಾಡಿದೆ ಅಂದ್ಬಿಟ್ಟು ಚಿರು ಅಂತ ಇರ್ತಾನೆ. ಇನ್ನೂ ಇಲ್ಲಿ ಎಕ್ಸಸೈಸ್ ಎಲ್ಲ ಮಾಡ್ತಾ ಇರ್ತಾರೆ ನರಸಿಂಹ. ಆಗ ಫ್ರೆಂಡ್ ಬಂದ್ಬಿಟ್ಟು, ಸಾರಿ ಮಚ್ಚ, ನಿನ್ನ ಎಷ್ಟೆಲ್ಲ ತೊಂದರೆ ಕೊಟ್ಟಲು ಆ ಸಂಜನಾ, ಈಗಾದರೂ ನಿಮ್ಮಪ್ಪ ನಿನ್ನ ಕೈ ಹಿಡ್ದನಲ್ಲ, ನಿನ್ನ ಬುದ್ಧಿ ಎಲ್ಲ ಗೊತ್ತಾಯ್ತಲ್ಲ, ಆ ಸಂಜನ ಮುಖವಾಡ ಕಳಚಿತು ಅಂದ್ಬಿಟ್ಟು ಅಂತ ಇರ್ತಾರೆ. ಹೌದು ಕಣೋ, ಅಪ್ಪ ದೇವ್ರು ಬಂದಂಗೆ ಬಂದು ಅವ್ಳ ಮುಖವಾಡ ಎಲ್ಲ ಕಳಿಸಿದ, ಇಲ್ಲಾಂದರೆ ನಂದೇ ತಪ್ಪು ಅಂದ್ಬಿಟ್ಟು ಎಲ್ಲರೂ ಅಂದ್ಕೊಳ್ತಿದ್ರು ಅಂತಾರೆ. ಸರಿ ಕಣೋ, ಈಗ ವರ್ಕೌಟ್ ಎಲ್ಲ ಮಾಡಬೇಕು, ಮೊದಲು ನಾನು ಜಿಮ್ಮನ್ನ ಬೆಳೆಸ್ಕೋಬೇಕು, ಬಾಡಿನ ಬೆಳೆಸ್ಕೊಂಡು ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು, ನೀನು ಬಾಡ್ಬಾ ವರ್ಕೌಟ್ ಅಂತಿದ್ರೆ, ಬೇಡ ಬೇಡಪ್ಪ ನನ್ನ ಕೈಲೆಲ್ಲ ಆಗಲ್ಲ, ನೀನೇ ಮಾಡು ಇದೆಲ್ಲ ಅಂದ್ಬಿಟ್ಟು ಅಂತಾರೆ. ಇನ್ನು ದಾರಿಲೆಲ್ಲರೂ ಅಯ್ಯೋ ಇವನು ಕುಡುಕ, ಅವರಪ್ಪನ ಮಾತೇಳಿ ಕುಡುಕ ಬಿಡ್ತಾನ, ಮನೇಲೂ ಕುಡಿಯೋನು ಕುಡ್ತಾ ಹೇಗೆ ಬಿಡ್ತಾನೆ, ಇದೆಲ್ಲ 4 ದಿನಕ್ಕೆ ಇವನೇ ಕುಡಿದು ಮತ್ತೆ ಹಾಳು ಮಾಡ್ಕೊತಾನೆ ತನ್ನ ಜೀವನ ಅಂದ್ಬಿಟ್ಟು ಬೀದಿಲಿ ಜನ ಅಂತಾರೆ. ಆಗ ಜೈರಾಮ್ ಮತ್ತು ಅಲ್ಲಿ ಭರತ್ ಇಬ್ಬರು ಕೂಡ ಬಂದು, ಏ ಏನರ ಏನು ಮಾತಾಡ್ತಿದ್ದೀರಾ, ನಿಮ್ಮ ಸಂಸಾರದ ಬಗ್ಗೆ ನೀವು ಯೋಚನೆ ಮಾಡಿ, ಅವನು ನಿನ್ನ ಥರ ಕೆಟ್ಟವನಲ್ಲ, ಅವ್ನು ಕುಡಿಬೋದು, ಆದರೆ ಕಂಡೋರ್ ಸಹವಾಸ ಕಂಡೋರ್ ಮನೆ ಬಗ್ಗೆ ಮಾತಾಡಲ್ಲ, ನನ್ನ ಮಗಗ ನನಗೆ ಗೊತ್ತಿದೆ, ಅವ್ನು ಒಳ್ಳೆ ವ್ಯಕ್ತಿ ಆಗೇ ಆಗ್ತಾನೆ, ನೀವೇ ಬಂದು ಅವನ ಹತ್ರ ಶಬಾಸ್ ಅಂತೀರ, ಅವ್ನು ನೋಡಿಬಿಟ್ಟು ಹೊಟ್ಟೆ ಕಿಚ್ಚು ಬೀಳ್ತೀರ ಅಂದ್ಬಿಟ್ಟು ಜೈರಾಮ್ ಅಂತಾರೆ. ಅಪ್ಪ ಅಂತೇಳಿ ನರಸಿಂಹ ಅಂತಿದ್ರೆ, ಟೆನ್ಷನ್ ತೊಗೊಬಿಡಕಂದ, ಇಂಥ ನಾಯಿಗಳೆಲ್ಲ ಬೌ ಬೌ ಅಂತ ಅಂತಿರ್ತವೆ, ಅದಕ್ಕೆಲ್ಲ ನಾವು ಹೆದರ್ಕೋಬಾರ್ದು ಅಂದ್ಬಿಟ್ಟು ಇಲ್ಲಿ ಜೈರಾಮ್ ಅವರು ಅಂತ ಇರ್ತಾರೆ. ಇನ್ನು ಫೈನಲಿ ದಿಶಾ ಆಗಿಬಿಟ್ಟು ಒನ್ ಡೇ ಕೆಲಸ ಮುಗಿಸ್ಕೊಂಡು ದೀಪ ಮನೆಗೆ ಬರ್ತಾ ಇರ್ತಾಳೆ. ಇನ್ನು ಹೇಗೆಲ್ಲ ಆಯಿತು ಕೆಲಸ ಅಂತ ಹೇಳ್ತಿದ್ರೆ ತುಂಬ ಚೆನ್ನಾಗಾಯಿತು ಅಂದ್ಬಿಟ್ಟು ಅಚ್ಚು ಹತ್ರ ಎಕ್ಸ್ಪೀರಿಯೆನ್ಸ್ ಎಲ್ಲ ಹೇಳ್ಕೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ದೀಪ ರೂಪನ ನೋಡಿಬಿಟ್ಟು ಶಾಕ್ ಆಗಿರ್ತಾಳೆ ಆಫೀಸಲ್ಲಿ.
ಅಕ್ಕ ಇಲ್ಲಿದ್ದಾಳ, ಅಕ್ಕ ಇಲ್ಲಿಗೆ ಹೇಗೆ ಬಂದು ಅಂದ್ಬಿಟ್ಟು ವಿಚಾರಿಸ್ತಾ ಇದ್ದರೆ ಇವಳು ನನ್ನ PA ಅಂದ್ಬಿಟ್ಟು ಸೌಂದರ್ಯ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ. ಇದರಿಂದಾಗಿ ಟೆನ್ಷನ್ ಆಗುತ್ತೆ ದೀಪಗೆ. ಮತ್ತೆ ನನ್ನ ಜೀವನದಲ್ಲಿ ಬಿರುಗಾಳಿ ಎಬ್ಸೋಕ್ಕೆ ಅಕ್ಕ ಬಂದಿದ್ದಾಳೆ ಅಂದ್ಬಿಟ್ಟು ಅಂದ್ಕೊಂಡು ಇಲ್ಲಿ ಅಚ್ಚ ಹತ್ರ ಬಂದು ಇವತ್ತು ಆಫೀಸಲ್ಲಿ ನಮ್ಮ ಅಕ್ಕ ನೋಡಿದೆ, ರೂಪಾ ಅಕ್ಕನ ಅಂದ್ಬಿಟ್ಟು ಅಂತಾರೆ. ಏನು ರೂಪ ಬಂದಿದ್ದಾಳ, ಏನೇ ಹೇಳ್ತೀಯ? ಅಲ್ಲ ಅವಳು ಬಂದಿರೋದು ಚಿರುಗೇನಾದ್ರು ಗೊತ್ತಾ, ಯಾವ ರೀತಿ ರಿಯಾಕ್ಟ್ ಆದ ಅಂದ್ಬಿಟ್ಟು ಅಚ್ಚು ಕೇಳ್ತಾಳೆ. ಆಗ ದೀಪ, ಅವರಿರೋದು ಸೌಂದರ್ಯ PA ಆಗಿ, ಇನ್ನು ಅವರ ಕೆಲಸಕ್ಕೆ ಜಾಯಿನ್ ಮಾಡ್ಕೊಂಡಿದ್ದೆ ಅಂದರೆ ಇದರಲ್ಲಿ ಅವ್ರ ಕೈವಾಡ ಕೂಡ ಇರುತ್ತೆ ಅಲ್ವ ಅಂದ್ಬಿಟ್ಟು ಅಂತಾರೆ. ಇದಕ್ಕೆಲ್ಲ ಮೊದಲು ನಾವು ಚಿರು ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕು, ಆಗ ತಾನೇ ನಮಗೆಲ್ಲ ಪ್ರಶ್ನೆಗೂ ಉತ್ತರ ಸಿಗೋದು ಅಂದ್ಬಿಟ್ಟು ಅಂತಾರೆ. ಹೌದು, ನೀವು ಹೇಳ್ತಿರೋದು ಸರಿಯಾಗಿದೆ, ನಾನು ಇವತ್ತೇ ಹೋಗಿ ಕೇಳ್ತೀನಿ ಹಸ್ಬೆಂಡ್ ಮನಸ್ಸಲ್ಲಿ ಯಾರಿದ್ದಾರೆ, ಇನ್ನೂ ನಮ್ಮ ಅಕ್ಕ ಇದ್ದಾಳೆ ಅಂದ್ಬಿಟ್ಟು, ಆಗ ಗೊತ್ತಾಗುತ್ತೆ ಅಂತಂದ್ಬಿಟ್ಟು ದೀಪ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇನ್ನು ಇಲ್ಲಿ ರಾಹುಲ್ಗೆ ಫೋನ್ ಮಾಡ್ತಾ ಇರ್ತಾನೆ ಮಗು. ಹಲೋ ಹೇಳು ಮಗು ಅಂತಿದ್ರೆ, ಅಪ್ಪ ಹೇಗಿದೆಯಪ್ಪ, ಊಟ ಆಯ್ತಪ್ಪ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಹೌದು ಅಂದ್ಬಿಟ್ಟು ಆಗ ಅದೇ ಟೈಮ್ಗೆ ಅಚ್ಚು ಬರ್ತಾಳೆ. ಸಡನ್ನಾಗಿ ಫೋನ್ ಕಟ್ ಮಾಡಿಬಿಡ್ತಾರೆ. ಯಾರು ಅಂದರೆ ಯಾರೂ ಇಲ್ಲ ಅಂದ್ಬಿಟ್ಟು ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಇನ್ನು ಮಗು ತಂದ ದುಡ್ಡನ್ನೆಲ್ಲ ಕೌಂಟ್ ಮಾಡ್ತಾಯಿದ್ರೆ ನನಗೋಸ್ಕರ ಮಾಡ್ತಾಯಿದೆ ಅಂದ್ಬಿಟ್ಟು ಅಚ್ಚು ಅಂದ್ಕೊಳ್ತಾ ಇರ್ತಾಳೆ. ಇಲ್ಲಿ ರಾಹುಲ್ ನನ್ನ ಮಗ ಇದ್ದಾನೆ 6 ವರ್ಷದಂತ ಹೇಳ್ಬೇಕು ಸತ್ಯ ಅಂತೇಳಿ ಅಂದ್ಕೊಳ್ತಾನೆ. ಆದರೆ ಎಲ್ಲಿ ಮತ್ತೆ ಅಚ್ಚು ಪ್ರೀತಿನ ಕಳ್ಕೊಂಡ್ಬಿಡ್ತೀನಿ ಅಂದ್ಬಿಟ್ಟು ಆ ಸತ್ಯನ ಮುಚ್ಚಿಡ್ತಾ ಇರ್ತಾನೆ ರಾಹುಲ್. ಇನ್ನು ಇಲ್ಲಿ ಚಿರು ಬರ್ತಾ ಇರ್ತಾನೆ. ಆಗ ದೀಪ ಹೋಗ್ಬಿಟ್ಟು ಹಸ್ಬೆಂಡೇ ನಿಂತ್ಕೊಳ್ಳಿ ಅಂದ್ಬಿಟ್ಟು ಅಂತಾರೆ. ಯಾಕ್ರಿ ಏನಾಯ್ತು ರೀ ಅಂದ್ಬಿಟ್ಟು ದೀಪಾಗೆ ಪ್ರಶ್ನೆ ಮಾಡ್ತಾನೆ ಚಿರು. ಹಸ್ಬೆಂಡು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತೀರಲ್ಲ ನೀವು ಕರೆಕ್ಟಾಗಿ ಅಂದ್ಬಿಟ್ಟು ಕೇಳ್ತಿದ್ರೆ, ಮೊದಲು ಪ್ರಶ್ನೆ ಕೇಳಿ ಉತ್ತರ ಕೊಡಬೇಕಾ ಬೇಡ ಅಂತ ಆಗ ಹೇಳ್ತೀನಿ ಅಂದ್ಬಿಟ್ಟು ಚಿರು ಅಂತಾನೆ. ಹಸ್ಬೆಂಡು ಅಂತಿದ್ರೆ ಮೊದಲು ಕೇಳ್ರಿ ಇರಿ, ನಾನು ಯಾವತ್ತಾದರೂ ನಿಮ್ಗೆ ಇಲ್ಲ ಅಂತಿದ್ದೀನ, ನಾನು ಯಾವತ್ತಾದ್ರೂ ಸುಳ್ಳು ಹೇಳ್ತೀನಿ, ಸರಿಯಾಗಿ ಉತ್ತರ ಕೊಡ್ತೀನಿ ಹೇಳಿ ನೀವು ಅಂದ್ಬಿಟ್ಟು ಚಿರು ಅಂತ ಇರ್ತಾನೆ. ಆಗ ದೀಪ ಹಸ್ಬೆಂಡು ನಿಮ್ಮ ಮನಸ್ಸಲ್ಲಿ ಯಾರಾದರೂ ಇದ್ದಾರಾ ಅಂತ ಕೇಳ್ತಿದ್ರೆ ಚಿರು ಹಾಂ ಇದ್ದಾರೆ ಅಂದ್ಬಿಟ್ಟು ಕ್ಯಾಶುವಲ್ ಆಗಿ ಉತ್ತರ ಕೊಡ್ತಾನೆ. ಆಗ ದೀಪಗೆ ಶಾಕ್ ಆಗುತ್ತೆ. ಏನು ಹೇಳ್ತೀರಾ ಹಸ್ಬೆಂಡು ನೀವು ಅಂತಿದ್ರೆ, ಅಲ್ಲ ರೀ ನೀವು ಏನು ಕೇಳಿದ್ರು ಅದಕ್ಕೆ ತಾನೇ ಉತ್ತರ ಕೊಟ್ಟಿದ್ದು ಅಂದ್ಬಿಟ್ಟು ಚಿರು ಅಂತಾನೆ. ಇದರಿಂದಾಗಿ ಇಲ್ಲಿ ದೀಪ ಮನಸ್ಸು ನುಚ್ಚು ನೂರಾಗುತ್ತೆ. ಹಾಗಾದರೆ ಹಸ್ಬೆಂಡ್ ಮನಸ್ಸಲ್ಲಿ ಇನ್ನೂ ನನ್ನ ರೂಪಕ್ಕನೇ ಇದ್ದಾಳ, ಹಾಗಾದರೆ ನಾನು ಯಾವತ್ತೂ ಕೂಡ ಹಸ್ಬೆಂಡ್ ಮನಸ್ಸನ್ನ ಗೆಲ್ಲಕ್ಕಾಗಲ್ವಾ, ಹಸ್ಬೆಂಡ್ಗೆ ಗುಣಕ್ಕಿಂತ ಸೌಂದರ್ಯನೇ ಮುಖ್ಯ ಆಯಿತಾ ಅಂದ್ಬಿಟ್ಟು ಮನಸ್ಸಲ್ಲಿ ನೂರಾರು ಪ್ರಶ್ನೆಗೆ ತನಗೆ ತಾನೇ ಹಾಕ್ಕೊಳ್ತಾ ಇರ್ತಾಳೆ. ಇಲ್ಲಿ ಚಿರು ಸುಮ್ಮನೆ ಏನೋ ಮಾತಾಡಬೇಕಂತ ಮನಸ್ಸಲ್ಲಿ ಇದ್ದಾರೆ ಅಂದ್ಬಿಟ್ಟು ದೀಪಕ್ಕೆ ತಲೆ ಕೆಡ್ಸೋಕ್ಕೋಸ್ಕರ ಆ ರೀತಿ ಅಂತಾನೆ. ದೀಪ ಅದನ್ನೇ ಸೀರಿಯಸ್ ಆಗೇ ತಗೊಳ್ತಾಳೆ. ಇನ್ನು ನೆಕ್ಸ್ಟ್ ಡೇ ಸೌಂದರ್ಯ ಮನೆಯಲ್ಲೇ ಇರಬೇಕಾದ್ರೆ ದಿಶಾ ಬರ್ತಾಳೆ ಚಿರು ಮನೆಗೆ, ಭೇಟಿ ಮಾಡಬೇಕು ಇಲ್ಲಿ ಚಿರುನ ಅಂತಂದ್ಬಿಟ್ಟು. ಆಗ ಸೌಂದರ್ಯ, ದಿಶಾ ನನಗೆ ಅವಮಾನ ಮಾಡಿದ್ದಾಳೆ, ಆಫೀಸಲ್ಲಿ ನನಗೆ ಮಾತಾಡಿದೆ, ಇವತ್ತು ಅವಳ ಸುಮ್ಮನೆ ಬಿಡಬಾರ್ದು ಅಂದ್ಬಿಟ್ಟು ಇಲ್ಲಿ ಇನ್ನೇನು ಮನೆಗೆ ಬರೋ ತಕ್ಷಣವೇ ಜ್ಯೂಸ್ ಚೆಲ್ಲಿ ಇಲ್ಲಿ ದಿಶಾಗೆ ಅವಮಾನ ಮಾಡ್ತಾಳೆ. ಅಯ್ಯೋ ಏನಾಯ್ತಿದೆ ಅಂದ್ಬಿಟ್ಟು ಅಂತಿದ್ರೆ, ಅರೆ ಏನಾಯ್ತು ಅಮ್ಮ ಏನಾಯ್ತು ಅಂದ್ಬಿಟ್ಟು ದಿಶಾ ಅಂದ್ಬಿಟ್ಟು ಸೌಂದರ್ಯ ನಾಟಕ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಆಗ ಚಿರು ಬಂದು ಸಿಡಿದೆತ್ತಾನೆ. ಅದಕ್ಕೆ ಏನು ಮಾಡಿದ್ರಿ ನೀವು, ಅಲ್ಲ ಅವ್ರ ಮೇಲೆ ಜ್ಯೂಸ್ ಚೆಲ್ಲಿದ್ದು ಯಾಕೆ ಅಂದ್ಬಿಟ್ಟು ಕೂಗಾಡ್ತಾ ಇರ್ತಾನೆ. ನೋಡಬೇಕು ದಿಶಾ ಬಂದಿದ್ದಾಳೆ ಮನೆಗೆ, ಅವಮಾನ ಮಾಡ್ತಾಳೆ ಸೌಂದರ್ಯ, ಸೌಂದರ್ಯ ಇದ್ದ ಸಿಡಿದೆದ್ದಿದ್ದಾನೆ ಚಿರು.
ಇನ್ನು ದೀಪ ಏನಂತ ನಿರ್ಧಾರ ತಗೋತಾಳೆ? ಇಲ್ಲಿ ಹಸ್ಬೆಂಡ್ಗೋಸ್ಕರ ಹಸ್ಬೆಂಡು ಮತ್ತು ರೂಪ ಮತ್ತು ಚಿರನ ಒಂದು ಮಾಡ್ತಾಳೆ, ತನ್ನ ಸಂಸಾರ ಚೂರು ಚೂರು ಮಾಡ್ಕೊಳ್ತಾಳೆ, ಇಲ್ಲ ಅಕ್ಕ ವಿರುದ್ಧನೇ ಸಿಡಿದೇಳ್ತಾಳೆ ದೀಪ ಅಂತ ನೋಡಬೇಕು. ಇಲ್ಲಿ ಸೌಂದರ್ಯ ಹಾಕಿರೋ ಚಾಲೆಂಜಲ್ಲಿ ದೀಪ ಗೆಲ್ಲಕ್ಕೆ ಸಾಧ್ಯನಾ? ದಿಶಾ ಆಗಿ ಸೌಂದರ್ಯಕ್ಕಿಂತ ಗುಣನೇ ಮುಖ್ಯ ಅಂತ ಪ್ರೂವ್ ಮಾಡ್ತಾಳೆ, ಇಲ್ಲ ಸೋತು ಸುಣ್ಣ ಆಗಿ ಮನೆಯಿಂದ ಆಚೆ ಹೋಗ್ತಾಳೆ ದೀಪ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.